ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಕುತುಂಬರಿ ಸೊಪ್ಪನ್ನು ಫ್ರಿಜ್ಜಲ್ಲಿ ಹೇಗೆ ಇಟ್ಕೋಬೋದು, ಅದು ತುಂಬ ದಿನ ಇರುವ ಹಾಗೆ ಇಟ್ಕೋಬೋದು, ಓಕೆನಾ? ಅದನ್ನು ಹೇಗೆ ನಾವು ಇಡ್ಬೋದು ಅಂತ ತೋರಿಸ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಎಲ್ಲ ರೀತಿಯ ವಿಡಿಯೋಸು, ಬ್ಯೂಟಿ ಟಿಪ್ಸ್ ಇರ್ಬೋದು, ಟೇಲರಿಂಗ್ ಟಿಪ್ಸ್ ಇರ್ಬೋದು, ಮೋಟಿವೇಶನ್ ವಿಡಿಯೋ, ಎಲ್ಲ ವಿಡಿಯೋನೂ ಬರುತ್ತೆ. ಸಪೋರ್ಟ್ ಮಾಡಿ. ನೀವು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿದ್ರೆ ನಾನು ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ಬೋದು. ನೋಡಿ, ಕೊತ್ತಂಬರಿ ಸೊಪ್ಪಿಗೆ ಸ್ವಲ್ಪನೂ ನೀರಿಲ್ಲ, ಅದು ಡ್ರೈ ಆಗಿದೆ. ಅಂತಹ ಕೊತ್ತಂಬರಿ ಸೊಪ್ಪನ್ನು ಅದರಲ್ಲಿರೋ ಕಸವನ್ನು ತೆಗೆದು ಒಂದು ಪೇಪರಲ್ಲಿ ಈ ರೀತಿ ಕಟ್ಟಬೇಕು. ಲೂಸಾಗಿ ಕಟ್ಟಬೇಕು, ಟೈಟ್ ಕಟ್ಟಬಾರ್ದು. ಅದರಲ್ಲಿ ಯಾವುದೇ ನೀರಿನ ಅಂಶ ಇರಬಾರ್ದು. ಹಾಗೆ ಅದರಲ್ಲಿ ಯಾವುದೇ ಕಸ ಅಂದರೆ ಕೊಳತೋಗಿರುವ ಎಲೆ ಯಾವುದೂ ಇರಬಾರ್ದು, ಕ್ಲೀನಾಗಿ ಇರಬೇಕು. ಈ ರೀತಿ ಒಂದೇ ಒಂದು ಪೇಪರ್ ಹಾಕಿ ಒಂದು ಕವರಲ್ಲಿ ಹೀಗೆ ಇಡಬೇಕು. ಅದು ಟೈಟಾಗಿ ಇರಬಾರ್ದು. ಹೀಗೆ ಇಟ್ಟು ಇದನ್ನು ನಾವು ಹೀಗೆ ಕಟ್ಟಿ ಇಡಬೇಕು. ಸ್ವಲ್ಪ ಲೂಸಾಗಿ ಕಟ್ಟಬೇಕಾಗತ್ತೆ, ಟೈಟಾಗಿ ಕಟ್ಟಬಾರ್ದು. ಅದು ಏನಾಗತ್ತೆ ಗೊತ್ತಾ, ನಾವು ಫ್ರಿಜ್ಜಲ್ಲೇ ಇಟ್ಟಾಗ ಕೂಲಾಗಿ ಇರುತ್ತಾ. ನೋಡಿ, ನಾನೀಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಒಂದು ಸೈಡು ಸ್ವಲ್ಪ ಅದಕ್ಕೆ ಕೋಲ್ಡ್ ಆಗಿರುವಂತಹ ಜಾಗ ಸಿಕ್ಬಿಡತ್ತೆ ಅಲ್ವಾ, ಫ್ರಿಜ್ಜು ಕೋಲ್ಡಾಗಿರತ್ತೆ. ನೋಡಿ, ತುಂಬ ದಿನ ಅಂದರೆ ಒಂದು 8 ದಿನ ಆದಮೇಲೆ ನೀವು ನೋಡಿ, ಮಧ್ಯೆ ಮಧ್ಯೆ ತೆಗಿತಾ ಇರ್ತೀರಿ ಅಲ್ವಾ, ಆದರೂ ಕೂಡ ಸ್ವಲ್ಪ ಇರತ್ತೆ ಸೊಪ್ಪು. ಆವಾಗ ಮತ್ತೊಮ್ಮೆ ನಾವು ಅದರಲ್ಲಿ ಏನಾದರೂ ಸ್ವಲ್ಪ ಕೆಂಪಾಗಿರೋ ಎಲೆ ಏನಾದರೂ ಇದ್ದರೆ ಒಂದು ವಾರ ಬಿಟ್ಟು ನೋಡಿಕೊಂಡು ಇದ್ದರೆ ತೆಗೆದು ಹಾಕಬೇಕು ಕೆಂಪಾಗಿರೋ ಎಲೆ. ನೋಡಿ, ಆ ಪೇಪರೆಲ್ಲ ಹೇಗೆ ಒದ್ದೆಯಾಗಿದೆ ಅಲ್ವಾ. ನೋಡಿ, ಒಂದೊಂದು ಒಂದೊಂದು ಎಲೆ ಅಂದರೆ ನಾವು ಖರ್ಚು ಮಾಡಿಬಿಟ್ರೆ 8 ದಿನದಲ್ಲಿ ಖರ್ಚಾಗಿಬಿಡತ್ತೆ. ಒಂದೊಮ್ಮೆ ನಾವು 8 ದಿನ ಅಲ್ಲ ಖರ್ಚೇ ಮಾಡಿಲ್ಲ ಅದನ್ನು ಅಂದಾಗ ಅದರಲ್ಲಿ ಕೆಲವೊಂದು ಎಲೆ ಸ್ವಲ್ಪ ಅಂದರೆ ಕೊಳೆತು ಹೋಗೋ ರೀತಿಲಿ ಆಗಿರುತ್ತೆ ಅಲ್ವಾ. ಮತ್ತು ಅದನ್ನು ನಾವು ತೆಗೆದು ಮತ್ತೆ ಅದನ್ನು ನಾವು ಕ್ಲೀನ್ ಮಾಡಿ ಇಟ್ಟರೆ ಇನ್ನೂ ಒಂದು 8 ದಿನ ಬರುತ್ತೆ. ಹೀಗೆ ನಾವು ಒಂದು ತಿಂಗಳ ತನಕ ಸೊಪ್ಪನ್ನು ಯೂಸ್ ಮಾಡ್ಬೋದು. ಇದೇ ರೀತಿ ನಾನು ಸ್ವಲ್ಪ ಕಟ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ತುಂಬ ಕಟ್ಟು ಅಂದರೆ ಒಂದು ಸೊಪ್ಪಿನ ಕಟ್ಟು 4 ಕಟ್ಟನ್ನು ತಂದು ಇದೇ ರೀತಿ ಇಟ್ಕೊಂಡ್ರೆ ನೀವು ಒಂದು ತಿಂಗಳ ತನಕ ಸೊಪ್ಪನ್ನು ಯೂಸ್ ಮಾಡ್ಬೋದು. ಡೈಲಿ ಸ್ವಲ್ಪ ಸ್ವಲ್ಪ ತೆಗೆದ್ರೂ ಆಗತ್ತೆ. ನೋಡಿ, ಹೇಗೆ ಈ ಕಸವೆಲ್ಲ ತೆಗಿಬೇಕಾಗತ್ತೆ. 8 ದಿನದ ನಂತರ ಒಂದು ಸ್ವಲ್ಪ ನಾನು ತೆಗೆದಿದ್ದೀನಿ ಅಲ್ವಾ, ತೆಗೆದು ಖರ್ಚಾಗಿದೆ, ಇನ್ನೂ ಇದೆ. ಇನ್ನೂ ದಿನ ಬರಬೇಕು ಅಂದರೆ ಅದರದ್ದು ಏನು ಒಂದು ಎಲೆ ಸ್ವಲ್ಪ ಒಂದು 4-5 ಎಲೆ ಸ್ವಲ್ಪ ಕೊಳತು ರೀತಿಲಿ ಆಗಿರುತ್ತೆ, ಅಂದರೆ ಅದು ಏನು ಪೇಪರೆಲ್ಲ ಕೋಲ್ಡ್ ಆಗುತ್ತಲ್ವ, ಆ ಕೋಲ್ಡಿಗೆ ಅದು ಹಾಗಾಗತ್ತೆ. ಮತ್ತು ಅದನ್ನು ಕ್ಲೀನ್ ಮಾಡಿ ಮತ್ತೆ ಅದೇ ರೀತಿ ನಾವು ಫ್ರಿಜ್ಜಲ್ಲಿ ಇಟ್ಟರೆ, ಇದೇ ರೀತಿ ನೀವು ವಾರ ವಾರ ಕೆಂಪಾಗಿರುವ ಎಲೆಯನ್ನು ತೆಗಿಬೇಕು, ಫ್ರಿಜ್ಜಲ್ಲಿ ಇಡಬೇಕು. ನಂತರ ನೀವು ಡೈಲಿ ಸ್ವಲ್ಪ ಸ್ವಲ್ಪ ಬೇಕು ಅಂದರೆ ತೆಗಿಬೋದು. ಇದೇ ರೀತಿ ನಾವು ಒಂದು ತಿಂಗಳ ತನಕ ಆ ಸೊಪ್ಪನ್ನು ನಾವು ಇಟ್ಕೋಬೋದು ಅಲ್ವಾ? ಅದೇ ನೀವು ಹೊರಗಡೆ ಇಟ್ಟು ನೋಡಿ, ಎಲ್ಲಾದರೂ ಹೀಗೆ ಹೊರಗಡೆ ಎಲ್ಲೋ ಒಂದು ಕಡೆ ಇಟ್ಟು ನೋಡಿ ನೀವು, ಅಥವಾ ನೀರಲ್ಲೇ ಅದರದ್ದು ಬುಡ ಸಮೇತ ಇಟ್ಟು ನೋಡಿ, ಒಂದು 4 ದಿನವೂ ಇರಲ್ಲಲ್ವಾ? ನಾವು ಇದೇ ರೀತಿ ಇಟ್ಟರೆ ಒಂದು ತಿಂಗಳು ಯೂಸ್ ಮಾಡ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? Thank you. ನನ್ನ ವಿಡಿಯೋ ನೋಡ್ತಾ ಇದ್ದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಹೆಚ್ಚು ಹೆಚ್ಚು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. Thank you video ನೋಡಿದ.